ನಮ್ಮೂರಲ್ಲಿ ಯಾವುದೇ ಪ್ರಾಬ್ಲಮ್ ನನ್ನೇ ಫಸ್ಟ್ ಬಂದು ಕರೆಯೋದು. ಮನುಷ್ಯರ ಥರ ಟ್ರೀಟ್ ಮಾಡಿಬಿಟ್ರೆ ಹಸ್ಕೊಳ್ನ ಯಾವ ಕಾಯಿಲೆನೂ ಬರಲ್ಲ ಹಸ್ಕೊಳ್ಗೆ, ಮತ್ತು ಯಾವ ಡಾಕ್ಟ್ರೂ ಬೇಕಾಗಿಲ್ಲ. ಅಯ್ಯೋ ಈ ಹಸ್ಕೊಳ್ ಕಟ್ಕೊಬಿಟ್ಟು ಯಾವ ಊರಿಗೂ ಹೋಗೋಕ್ಕಾಗಲಿಲ್ಲ ಕಣಪ್ಪ ಅಂತಾರೆ. ಯಾಕೆ ಹೋಗೋಕ್ಕಾಗಲ್ಲ? ಹೋಗ್ಬೋದು. ಒಂದು ತಿಂಗಳು ನೀಟಾಗಿ ಐವತ್ತು ಎಮ್ ಎಲ್ ಫೀಡ್ ಮಾಡ್ಕೊಬಂದರೆ ಯಾವ ಬಾವು ಆಗಲ್ಲ. ಆ ಸಂಸ್ಥೆಯಲ್ಲಿ ನಾವು ಟ್ರೈನಿಂಗ್ ತೊಗೊಂಡೆ ನಾವು ಇಷ್ಟೆಲ್ಲ ಮಾತಾಡೋಕ್ಕಾಗ್ತಾ ಇರೋದು. ಹೈನುಗಾರಿಕೆಯಲ್ಲಿ ದುಡ್ಡು ಮಾಡೋದು ಹೇಗೆ ಅಂತ ಅವ್ರು ಹೇಳ್ಕೊಡ್ತಾರೆ. ಅವ್ರ ರೂಲ್ಸ್ಗಳು ನಮಗೆ ಅನುಕೂಲವಾಗಿರುತ್ತೆ ಹೊರತು ಡೈರಿಯವ್ರಿಗೆ ಅನುಕೂಲವಾಗಿರಲ್ಲ ಅದು. ಈಗ ಹಾಲಿನ ಪ್ಯಾಕೆಟ್ ತಗೊಂಡೋಗಿ ಕಾಯಿಸ್ತಾರೆ, ಹಾಲು ಹೊಡ್ಕೊಂಬಿಡ್ತಾರೆ, ಅದು ಏನು ಕೊಡ್ಕತ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ಅದು ಸಿಟಿ ಜನಗಳಿಗೆ ಯಾರಿಗೂ ಗೊತ್ತಿಲ್ಲ. ನನ್ನ ಹೆಸರು ವಿನೋದ್ ಕುಮಾರ್ ಅಂತ. ನಮ್ಮದು ಊರು ಬಂದು ಮದ್ದೂರು ತಾಲೂಕು ಆತ್ಕೂರು ಹೋಬಳಿ ದೊಡ್ಡಂಕನಹಳ್ಳಿ ಗ್ರಾಮ.
ಏನು ಮಾಡ್ಕೊಂಡಿರಿ ಸರ್ ನೀವು?
ನಂದು ಆಲೇ ಮೂರು ವರ್ಷದಿಂದ hainugarike ಮಾಡ್ತಾ ಇರೋದು. ಮುಂಚೆ ನಾನು ಬೆಂಗಳೂರಲ್ಲಿ ಇದ್ದಿದ್ದು. ಬೆಂಗಳೂರಲ್ಲಿ ಕೊರೋನಾ ಟೈಮು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿ ಬೆಂಗಳೂರು ಬಿಟ್ಟು ಊರಿಗೆ ಬಂದು ಸೇರ್ಕೊಂಡಿದ್ದೀನಿ.
ಓಕೆ.
ನಮ್ಮ ತಂದೆ ವೃತ್ತಿ ಬಂದು ಹೈನುಗಾರಿಕೆನೇ, ನಮ್ಗೆ ಬೇರೆ ಏನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಈ ಜಮೀನು ಗಿಮೀನೆಲ್ಲ ಕಡಿಮೆ ನಮಗೆ ಸ್ವಲ್ಪ.
ಓಕೆ.
ನಮ್ಮ ಜೀವನಕ್ಕೆ ಎಷ್ಟು ಬೇಕು ಅಷ್ಟೇ ನಮಗೆ ಜಮೀನಿರೋದು.
ಹ್ಞೂ
ನಮ್ಮ ತಂದೆ ನಮ್ಮ ತಾಯಿ ಇಬ್ಬರೂ ಹೈನುಗಾರಿಕೆನೇ ಮಾಡ್ತಿದ್ದು.
ಹ್ಞೂ
ನಾನು ಊರಿಗೆ ಬಂದಮೇಲೆ ಬೇರೆ ಬೇರೆ ಕೂಲಿ ಕೆಲಸಕ್ಕೆಲ್ಲ ಹೋಗಿ ನೋಡಿದೆ, ಬಟ್ ಅದರಲ್ಲಿ ಏನು ಅಂತ ಆದಾಯ ಏನು ಕಾಣಲಿಲ್ಲ. ಮತ್ತು ನಾನು ನಮ್ಮ ತಂದೆ ವೃತ್ತಿನೇ ಆಯ್ಕೆ ಮಾಡಿಕೊಂಡೆ. ಇದರಿಂದ ಏನಾರು ಆದಾಯ ಸಿಗುತ್ತಾ ಅಂತ ಫಸ್ಟು ಒಂದು ಹಸು ಇತ್ತು ನಮ್ಮ ಹತ್ರ. ಒಂದು ಹಸುನಲ್ಲೇ ನಾನು ಎಲ್ಲ ಥರ ಆ ಹಸುವಿನಲ್ಲಿ ಹಾಲು ಕರೆಯೋದು, ಸಗಣಿ ಎತ್ತೋದು, ಮತ್ತು ಮೇವು ಕುಯ್ಕೊಂಬರೋದು ಎಲ್ಲನೂ ಅದರಲ್ಲೇ ಕಲ್ತ್ಕೊಂಡಿದ್ದು ನಾನು. ಆಮೇಲೆ ನಮ್ಮ ತಂದೆಯವ್ರಿಗೆ ಹೇಳಿ ಎರಡು ಹಸು ಮಾಡ್ದು, ಆಮೇಲೆ ಮೂರು ನಾಲ್ಕು ಐದು ಹಸು ಮಾಡ್ದು ಟೋಟಲು.
ಓಕೆ.
ಐದು ಹಸುವಿಂದ ಇವಾಗ ಹತ್ತು ಹಸು ಮಾಡಿದ್ದೀನಿ. ಐದು ಹಸು ಮುಂಚೆ ಸ್ಟಾರ್ಟಿಂಗ್ ಮಾಡಿದ್ದು ನಾವು.
ಐದು ಹಸು ಅಂದರೆ ಒಂದು ಹಸುವಿಂದ ಈಗ ಹತ್ತು ಹಸು ಆಗಿದೆ.
ಹತ್ತು ಹಸು ಇದೆ. ಮತ್ತು ಬೇರೆ ಕಡೆ ಕೂಲಿಗೆ ಹೋದ್ರೂ ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿದ್ರು ನಾನ್ನೂರು ರೂಪಾಯಿ ಕೂಲಿ, ನಾನ್ನೂರಿಂದ ಐನೂರು ರೂಪಾಯಿ ಕೂಲಿ.
ಹ್ಞೂ. ಹೌದು.
ಅದರಿಂದನೂ ಏನು ಈಗ ಐನೂರು ರೂಪಾಯಿ ತಗೊಬಂದು ಇನ್ನೂರು ರೂಪಾಯಿ ಖರ್ಚೆ ಮಾಡ್ಬಿಡ್ತೀವಿ.
ಹ್ಞೂ.
ಹೊರಗಡೆ ಓಡಾಡ್ಕೊಂಡು ಅಂಗಡಿ ಅಂತೆ ಫ್ರೆಂಡ್ಸ್ ಅಂತೇನು ಇನ್ನೂರು ರೂಪಾಯಿ, ಇನ್ನು ಮುನ್ನೂರು ರೂಪಾಯಲ್ಲಿ ಏನು ಮಾಡೋಕ್ಕಾಗಲಿಲ್ಲ.
ಹೌದು.
ಸೊ ಅದಕ್ಕೆ ಏನು ಮಾಡಿದೆ, ಹಸ್ಕೊಳ್ನೇ ಡೆವಲಪ್ಮೆಂಟ್ ಮಾಡ್ಕೊಂಡು ಹಸ್ಕೊಳ್ ಡೆವಲಪ್ಮೆಂಟ್ ಮಾಡ್ಕೊಂಡು ಅದರಲ್ಲಿ ಈಗ ಆದಾಯ ಚೆನ್ನಾಗಿ ಸಿಗ್ತೈತೆ.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆದ್ದು ನೀಟಾಗಿ ಹಾಲು ಕರಿಬೇಕಾದ್ರೆ ಅವನ್ನ ವಾಶ್ ಮಾಡ್ಕೊಬೇಕು ನೀಟಾಗಿ. ಮತ್ತು ಹಾಲು ಕರೆದಾದ್ಮೇಲೆ ಅವಕ್ಕೆ ಕರೆಕ್ಟಾಗಿ ಟೈಮ್ ಫೀಡಿಂಗು, ಮೇಯ್ನ್ ಫೀಡಿಂಗ್ ಇರೋದು.
ಹ್ಞೂ
ಫೀಡಿಂಗ್ ಕರೆಕ್ಟ್ ಟೈಮ್ಗೆ ಇನ್ ಟೈಮ್ ಫೀಡಿಂಗ್ ಕೊಟ್ಕೊಂಡು ಮತ್ತು ಅದ್ರ ತಕ್ಕನಾಗೆ ಮೇವು ರಸಮೇವು ತಗೊಬಂದು ಹಾಕೊಬೇಕು.
ಹ್ಞೂ
ಈ ನೇಪೇರು ಜೋಳ ಕಡ್ಡಿ ನಾವೇನು ಬೆಳಿತೀವಿ ಅದು ಅದನ್ನು ತಂದು ಹಾಕ್ಕೊಂಡು
ಹ್ಞೂ ಹ್ಞೂ.
ಮತ್ತು ಆ ಟೈಮಿಂಗ್ಸ್ ಒಂದು ಟೈಮಿಂಗ್ ಸೆಟ್ ಮಾಡ್ಕೊಂಬಿಡ್ಬೇಕು. ಈಗ ನಾವು ಮಾಡ್ತೀವಿ ಕೆಲಸನ ಅಂದ್ಬಿಟ್ಟು ಬೆಳಗ್ಗೆ ಸಂಜೆವರೆಗೂ ಮಾಡೋದೇ ಅಲ್ಲ, ಒಂದು ಟೈಮಿಂಗು.
ಓಕೆ. ಹೌದು
ಈಗ ಬೆಳಗ್ಗೆ ಐದು ಗಂಟೆಗೆ ದಾಲ್ ಕರೆದು ಆರು ಗಂಟೆ ಮುಗ್ದೋಗ್ಬೇಕು ಅದ್ರ ಕೆಲಸ.
ಹೌದು.
ಈಗ ಆರರಿಂದ ಏಳು ಗಂಟೆ ಅದಕ್ಕೇನು ಫೀಡಿಂಗ್ ಕೊಡಬೇಕು, ತಿಂಡಿ ಕೊಟ್ಬಿಡೋದು.
ಹ್ಞೂ.
ಈ ಏಳರಿಂದ ಒಂಬತ್ತು ಗಂಟೆ ಹುಲ್ ಕುಯ್ಕೊಬರ್ಬೇಕು, ಚಾಪ್ ಮಾಡಬೇಕು, ಚಾಪ್ ಮಾಡ್ಬಿಟ್ಟು ಹುಲ್ ತುಂಬಬೇಕು.
ಓಕೆ.
ಆಮೇಲೆ ರೆಸ್ಟ್ ಟೈಮ್ ನಮಗೂ ಈ ಊಟ ನಾಷ್ಟ ಎಲ್ಲ ಮಾಡ್ಕೊಬೇಕು. ನಾವು ಒಂದು ಎರಡು ಅವರ್ ರೆಸ್ಟ್ ಮಾಡಬೇಕು. ಯಾಕೆಂದರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿರ್ತೀವಿ ನಾವು, ನಮಗೂ ರೆಸ್ಟ್ ಬೇಕೇ ಬೇಕಲ್ವ.
ಹ್ಞೂ ಹ್ಞೂ. ಹೌದು.
ರೆಸ್ಟ್ ಮಾಡಿಕೊಂಡು ಮಾಮೂಲಿ ಅದಕ್ಕೆ ಮತ್ತೆ ಅದಕ್ಕೇನು ಬೇಕು, ಈಗ ತೊಪ್ಪೆ ತಳ್ಳೋದಾಗ್ಬೋದು, ಮತ್ತು ಹುಲ್ಲೇನಾರು ಖಾಲಿ ಆಗಿದ್ರೆ ಗೊಂತಲ್ಲಿ ಹುಲ್ಲು ಹಾಕೊಳ್ಳೋದು. ಇನ್ನು ಸಂಜೆ ನಾಲ್ಕೂವರೆ ಐದು ಗಂಟೆವರೆಗೂ ನೋಡ್ಕೊಂತ ಇರೋದು, ಹೊರಗಡೆ ಗದ್ದೆ ಕೆಲಸ ಅದು ಎಲ್ಲ ಎಲ್ಲ ಕೆಲಸನೂ ಮಾಡ್ಕೊಂಬರ್ಬೋದು. ಅದರಿಂದ ಏನು ಇದಾಗಲ್ಲ. ಇದನ್ನೇ ಮಾಡಬೇಕು ಅಂತ ಏನಿಲ್ಲ, ಇದು ಮಾಡ್ಕೊಂಡು ಎಲ್ಲ ಥರ ಕೆಲಸನೂ ಮಾಡ್ಬೋದು.
ಓಕೆ, ಸಮಸ್ಯೆಗಳು ಏನು ಬರುತ್ತೆ ಅಂತ ಗೊತ್ತಿದೆ?
ಆ ಸಮಸ್ಯೆಗಳು ಮುಂಚೆ ನನಗೆ ಗೊತ್ತಿರಲಿಲ್ಲ. ಈಗ ಒಂದು ಕರು ಹಾಕೋ ಟೈಮಲ್ಲಿ ನನ್ನ ಫಸ್ಟು ಅನುಭವ ಆಗಿದ್ದು ಕರು ಹಾಕೋ ಟೈಮು. ಕರು ಹಾಕೋ ಟೈಮಲ್ಲಿ ಏನಾಯಿತು, ನಮ್ಮದು ಒಂದು ಹಸು ತಗೊಬಂದಿದ್ದು, ಅದೇನಾಯಿತು, ಒಂದು ಕಾಲು ಆಚೆ ಬಂತು, ಒಂದು ಕಾಲು ಒಳಗಡೆ ಸೇರ್ಕೊಂಬಿಟ್ಟೈತೆ.
ಓಕೆ.
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಗೊತ್ತಿರೋರ್ನ ಕರ್ಕೊಬಂದು ಅದರಿಂದ ತಿಳ್ಕೊಂಡಿದ್ದೀನಿ. ಈಗ ಹೇಗೆ ತಿಳ್ಕೊಂಡೆ ಅಂದರೆ, ಈಗ ಅವರು ಯಾವ ರೀತಿ ಆ ಕರುನ ಒಂದು ಕಾಲು ಆಚೆ ಬಂದಿರೋದನ್ನ ಅದನ್ನು ಯಾವ ರೀತಿ ಆಚೆ ತೆಗೀಂತಾರೆ, ಅದು ಮತ್ತೆ ಹಸ್ಕೊಳ್ಗೂ ನೋವಾಗಬಾರ್ದು, ಹಸ್ಕೊಳ್ಗೂ ನೋವಾಗಬಾರ್ದು, ಕರುಗೂ ನೋವಾಗಬಾರ್ದು.
ಹೇಗೆ ತಿಳ್ಕೊಂಡು? ಹ್ಞೂ ಹ್ಞೂ ಹ್ಞೂ
ಆ ರೀತಿ ಅವ್ರು ಯಾವ ರೀತಿ ತೆಗೆದ್ರು ಅನ್ನೋದನ್ನ ನೋಡ್ಕೊಂಡಿದ್ದೀವಿ. ಈಗ ಯಾವುದೇ ಪ್ರಾಬ್ಲಮ್, ಈಗ ನಮ್ಮೂರಲ್ಲಿ ಯಾವುದೇ ಪ್ರಾಬ್ಲಮ್ ನನ್ನೇ ಫಸ್ಟ್ ಬಂದು ಕರೆಯೋದು, ವಿನೋದ ಬಾಪ ಇಲ್ಲಿ ಒಂಚೂರು ನಮ್ಮದು ಹೊಸ ಈ ಥರ ಆಗ್ಬಿಟ್ಟೈತೆ ಅಂತ. ಅದು ಫಸ್ಟ್ ಅನುಭವ ನನಗೆ, ಕರು ತೆಗಿಯೋದೇ ಫಸ್ಟ್ ಅನುಭವ ಆಗಿದ್ದು.
ಓಕೆ.
ಈ ಮತ್ತೆ ನಮ್ಮ ಅಮ್ಮರು ಅಷ್ಟೇ, ಈಗೇನಾರ ಒಂದು ಕಾಲು ಬಂದಿದ್ದು ಎಲ್ಲ ನಮ್ಮ ಅಮ್ಮರೇ ತೆಗಿತಾರೆ. ಈಗ ಎಲ್ಲ ಹಂಗೆ ತಿಳ್ಕೊಂಡಿದ್ದೀವಿ, ಅವ್ರ ಇವ್ರ ಹತ್ರ ತಿಳ್ಕೊಂಡಿರೋದೆ.
ಹ್ಞೂ ಹ್ಞೂ ಬೇರೆ
ಬೇರೆ ಈಗ ಮತ್ತೆ ಈ ಬಾವು, ಕೆಚ್ಚಲು ಬಾವು ಮೇಯ್ನ್ ಫಾಲ್ಟು ಹಸಿನಲ್ಲಾಗೋದು ಕೆಚ್ಚಲು ಬಾವು.
ಓಕೆ.
ಕೆಚ್ಚಲು ಬಾವು ಆಗದಿರೋ ಥರ ನಾವು ತಡಿಬೋದು. ಯಾವ ರೀತಿ ತಡಿಬೋದು? ಕೆಲವು ಅವಕ್ಕೆಲ್ಲ ಡ್ರಾಪ್ಸ್ ಬರುತ್ತೆ, ಏನು ಹೇಳ್ತಾರದು, ಡಿಪ್ ಲಿಕ್ವಿಡ್ ಅಂದ್ಬಿಟ್ಟು ಒಂದು ಬರುತ್ತೆ ಲಿಕ್ವಿಡು. ಆ ಲಿಕ್ವಿಡೆಲ್ಲ ಹಾಕಿದ್ರೆ ಆಲ್ಮೋಸ್ಟ್ ತೊಂಬತ್ತು ಭಾಗ ಅವಾಯ್ಡ್ ಮಾಡ್ಬೋದು ನಾವೇನೆ. ಬಟ್ ಮೇಯ್ನ್ ಏನಂದರೆ ಗೊಂತು ನೀಟಾಗಿರಬೇಕು, ಗೊಂತು ನೀಟ್ನೆಸ್ಸು. ಈ ಮ್ಯಾಟ್ ಹಾಕ್ತೀವಿ, ಈ ಥರ ಮ್ಯಾಟ್ಗಳು, ಈ ಥರ ಮ್ಯಾಟ್ ಕೆಳಗಡೆ ಏನಾಗುತ್ತೆ, ಎಲ್ಲ ಹುಳುಗಳು ಸೇರ್ಕೊಂಡ್ಬಿಟ್ಟಿರ್ತವೆ.
ಹ್ಞೂ
ನಾವು ಕ್ಲೀನ್ ಮಾಡಿಲ್ಲ ಅಂದರೆ ಈ ತೊಪ್ಪೆ ಹುಳ ಅಂತೀವಲ್ಲ, ಅದೇ ವೈಟ್ ಹುಳ ಆಗ್ಬಿಟ್ಟಿರುತ್ತೆ.
ಓಕೆ.
ಆ ವೈಟ್ ಹುಳ ಆದಾಗ ಏನಾಗುತ್ತೆ, ಅವೆಲ್ಲ ವೈರಸ್ ಥರ ಅವು ಇನ್ಸ್ಪೆಕ್ಷನ್ನ ಹರಡ್ತಾ ಇರ್ತವೆ.
ಹೌದು.
ಹಸ್ಕೊಳಗೆ ಇನ್ಸ್ಪೆಕ್ಷನ್ ಆದರೆ ಕೆಚ್ಚಲು ಬಾವು ಹಂಡ್ರೆಡ್ ಪರ್ಸೆಂಟ್. ಯಾಕೆಂದರೆ ಕೆಡ್ಕೊಳುತ್ತೆ, ಕೆಳ್ ಕೆಡ್ಕೊಂಡಾಗ ಏನಾಗುತ್ತೆ, ಮ್ಯಾಟ್ ಮೇಲೆ ಕೆಚ್ಚಲು ಮಲ್ಕೊಳ್ಳುತ್ತೆ. ಆವಾಗ ವೈರಸ್ ಅಟ್ಯಾಕ್ ಆಗಿ ಆ ಕೆಚ್ಚಲು ಬಾವು ಆಗೋದೇ ಅದರಿಂದ. ನಾವು ಮೇಯ್ನು ನೀಟ್ನೆಸ್ಸು. ಸ ಮತ್ತು ಇನ್ನೊಂದು ಫ್ರೀ ಸ್ಟಾಲ್ ಮಾಡಿಬಿಟ್ರೆ ಹಸ್ಕೊಳ್ನಂತೂ ಯಾವ ಕೆಚ್ಚಲು ಬಾವು ಆಗಲ್ಲ, ಯಾವ ಜ್ವರನೂ ಬರೋಲ್ಲ, ಯಾವ ಕಾಯಿಲೆನೂ ಬರೋಲ್ಲ ಹಸ್ಕೊಳಗೆ. ಮೇಯ್ನು ಫ್ರೀ ಸ್ಟಾಲು. ಈಗ ಒಬ್ಬ ಮನುಷ್ಯ ಯಾವ ರೀತಿ ಒಡ್ಡಾಡ್ಕೊಂಡು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಯಾವ ರೀತಿ ಇದನೋ ಆ ರೀತಿ ನಾವು ಮನುಷ್ಯರ ಥರ ಟ್ರೀಟ್ ಮಾಡಿಬಿಟ್ರೆ ಹಸ್ಕೊಳ್ನ ಯಾವ ಕಾಯಿಲೆನೂ ಬರಲ್ಲ ಹಸ್ಕೊಳಗೆ, ಮತ್ತು ಯಾವ ಡಾಕ್ಟ್ರೂ ಬೇಕಾಗಿಲ್ಲ. ಈಗ ನನಗೆ ಜಾಗ ಇಲ್ಲ, ಬಟ್ ಆ ಜಾಗ ಇಲ್ದಿರೋದಕ್ಕೆ ನಾನು ಈ ಥರ ಇದು ಮಾಡಿದ್ದೀನಿ. ಬಟ್ ನೆಕ್ಸ್ಟ್ ಪ್ಲ್ಯಾನ್ ಇರೋದು ನಾನು ಅದೇ ರೀತಿ ಅದನ್ನೆಲ್ಲ ತಿಳ್ಕೊಂಡಿದ್ದೀನಿ ನಾನು ಆಲ್ರೆಡಿ, ನಮ್ಮ ಡೈರಿ ಕಡೆಯಿಂದ ತಿಳ್ಕೊಂಡಿದ್ದೀನಿ.
ಓಕೆ.
ಅದನ್ನು ಯಾವ ರೀತಿ ಮಾಡೋಕೆ, ಈಗ ಒಂದು ಹತ್ತು ಹಸು, ಹತ್ತು ಹಸುಗೆ ಏನು ಮೇಯೋಕ್ಕೆ ಹುಲ್ ತಿನ್ನೋಕ್ಕೆ ಎಷ್ಟು ಜಾಗ ಬೇಕು, ಅದು ನಿಂತ್ಕೊಂಡು ಹುಲ್ ತಿನ್ನೋಕ್ಕೆ ಎಷ್ಟು ಜಾಗ ಬೇಕು, ಅಷ್ಟು ಜಾಗ ರೆಡಿ ಮಾಡಿಕೊಂಡು, ಪ್ಲಸ್ಸು ಅದು ಫ್ರೀ ಸ್ಟಾಲು ಅಂದರೆ ಫ್ರೀಯಾಗಿ ಒಡ್ಡಾಡ್ಕೊಂಡಿರೋಕ್ಕೆ ಎಷ್ಟು ಜಾಗ ಬೇಕು. ಈಗ ಒಂದು ಹತ್ತು ಹಸುಗೆ ಕಡಿಮೆ ಅಂದರೂ ಒಂದು ಐದು ಕುಂಟೆ ಜಾಗ ಇರಬೇಕು. ಆ ಐದು ಕುಂಟೆ ಜಾಗಕ್ಕೆ ಸುತ್ತ ಮೆಸ್ ಹೊಡೆಸ್ಬಿಡೋದು. ಸುತ್ತ ಮೆಸ್ ಹೊಡೆಸ್ಬಿಟ್ಟು ಅವು ಹುಲ್ಲು ತಿನ್ನೋ ಟೈಮಿಗೆ ಕರೆಕ್ಟಾಗಿ ಅವು ಬರ್ತವೆ. ಯಾಕೆಂದರೆ ಅವಕ್ಕೂ ಜೀವಿ ಅಂದಮೇಲೆ ಬುದ್ಧಿಶಕ್ತಿ ಇದ್ದೇ ಇರುತ್ತೆ.
ಹೌದು.
ಈಗ ನಾವು ಆ ಟೈಮ್ ಸೆಟ್ ಮಾಡಿಬಿಟ್ರೆ ಆ ಟೈಮ್ ಕರೆಕ್ಟಾಗಿ ಬಂದು ಗೊಂತಂತ್ರ ನಿಂತ್ಕೊತವೆ. ಆ ಟೈಮಿಗೆ ನಾವು ಏನು ಕೊಡ್ಬೇಕು ಅದಕ್ಕೆ ಕೊಟ್ಬಿಟ್ರೆ ಹೊಟ್ಟೆ ತುಂಬ ತಿಂತವೆ. ಹೊಟ್ಟೆ ತುಂಬ ತಿಂದ್ಬಿಟ್ಟು ಏನು ಮಾಡ್ತವೆ, ಒಳ್ಳೆ ನರಳಿರ್ಬೇಕು. ಈ ಸಣ್ಣ ಪುಟ್ಟ ಈ ಗಸಗಸೆ ಮರ ಅಂಥವು ಆ ಥರ ಸಣ್ಣ ಪುಟ್ಟ ಮರಗಳ್ನ ಇಟ್ಕೊಂಡು ನರಳು ಮಾಡ್ಕೊಂಡಿರ್ಬೇಕು ಫಸ್ಟ್ ಆಫ್ ಆಲು.
ಓಕೆ.
ಆ ನರಳು ಕೆಳಗಡೆ ಹೋಗಿ ಆರಾಮಾಗಿ ಮಲ್ಕೊಂಡು ಮಲ್ಕಾಕ ಮಲ್ಕೊಂಬಿಟ್ರೆ ಅವು ಆತಕ್ಕಿರೋ ತೃಪ್ತಿ ಇನ್ಯಾವಕ್ಕೂ ಇರಲ್ಲ. ಪ್ಲಸ್ಸು ಆ ಫ್ರೀಡಮಲ್ಲಿ ಫ್ರೀಡಮಾಗಿ ಇರೋದ್ರಿಂದ ಬೆನಿಫಿಟ್ಸು ನಮಗೆ. ಒಂದು ಈಗ ಬೆಳಗ್ಗೆ ಫೀಡಿ ಬೆಳಗ್ಗೆ ಹುಲ್ಲ ಚಾಪ್ ಮಾಡಿ ಹಾಕ್ಬಿಟ್ರೆ ಒಂದು ಹಸುಗೆ ಇಷ್ಟು ಕೆ ಜಿ ಹುಲ್ಲು ಅಂತ ಇರುತ್ತೆ, ಆ ಥರ ಎಲ್ಲ ಕಾನ್ಸೆಪ್ಟ್ ಇದೆ.
ಓಕೆ.
ಅಷ್ಟು ನಾವು ಹೊಡೆದು ಹಾಕ್ಬಿಟ್ರೆ ಅದು ಮುಂದೆ ಅದನ್ನ ಎಷ್ಟು ಹೊಟ್ಟೆ ತುಂಬ ತಿಂತವೆ. ತಿಂದ್ಬಿಟ್ಟು ಏನು ಮಾಡ್ತವೆ, ಆರಾಮಾಗಿ ಹೋಗಿ ಮಲ್ಕೊಂತವೆ. ನಮ್ಗೆ ಅವಾಗ ಬೆಳಗ್ಗೆ ಕಟಾಕುತ್ತವೆ. ಕಟಾಕಿದ್ರೆ ಬೆಳಗ್ಗೆ ಒಂದು ಟೈಮ್ ಹುಲ್ಲು ಹಾಕ್ಬೇಕು, ತಿರ್ಗಾ ಮತ್ತೆ ಎರಡು ಅವರ್ ಒಂದು ಟೈಮ್ ಹುಲ್ಲು ಹಾಕ್ಬೇಕು, ಮತ್ತೆ ತಿರ್ಗಾ ಅದ್ರ ತೊಪ್ಪೆ ತಳಬೇಕು, ಆಮೇಲೆ ಅದೆಲ್ಲ ಕೆಡ್ಕೊ ಅದ್ರ ಮೇಲೆ ಕೆಡ್ಕೊಂಬಿಡ್ತಾ ಇರಪ್ಪ ನೋಡೋಣ ಅಂತ ಎದ್ದು ಓಡ್ ಬರಬೇಕು.
ಹೌದು.
ಅವೆಲ್ಲ ಏನು ಸಮಸ್ಯೆ ಇರಲ್ಲ ಇದರಲ್ಲಿ. ಹೊಟ್ಟೆ ತುಂಬ ತಿಂತವೆ, ಅವಕ್ಕೆ ಎಲ್ಲಿ ಬೇಕು ಅಲ್ಲಿ ಹೋಗಿ ಸಗಣಿ ಹಾಕ್ತವೆ, ಅವಕ್ಕೆ ಎಲ್ಲಿ ಬೇಕು ಅಲ್ಲಿ ಹೋಗಿ ಆರಾಮಾಗಿ ಮಲ್ಕೊಂತವೆ. ನಾವು ಸಗಣಿನ ಆವಾಗಲೇ ಎತ್ತಬೇಕು ಅಂತ ಏನಿಲ್ಲ, ಒಂದಿನ ಬಿಟ್ಕೊಂಡು ಬೇಕಾದ್ರೂ ಎತ್ಕೊಂಬೋದು. ಆವಾಗ ಎಷ್ಟು ಟೈಮ್ ಸೇವ್ ಆಗುತ್ತೆ ನಮಗೆ, ಬೇರೆ ಕೆಲಸ ಎಷ್ಟಾಗುತ್ತೆ. ಮೇಯ್ನ್ ಇರೋದು ಅದು, ಬೇರೆ ಕೆಲಸ.
ಟೈಮ್ ಸೇವ್ ಆಗುತ್ತೆ ಫ್ರೀಡಮ್ ಆಗಿ.
ಹೌದು, ಟೈಮ್ ತುಂಬ ಸೇವ್ ಆಗುತ್ತೆ. ಈಗ ಒಬ್ಬ ಕೆಲವ್ರು ಹೇಳ್ತಾರೆ, ಅಯ್ಯೋ ಈ ಹಸ್ಗಳು ಕಟ್ಕೊಬಿಟ್ಟು ಯಾವ ಊರಿಗೂ ಹೋಗೋಕ್ಕಾಗಲಿಲ್ಲ ಕಣಪ್ಪ ಅಂತಾರೆ.
ಹ್ಞೂ ಹ್ಞೂ ಓಕೆ, ಹೋಗಿ ಬರ್ಬೋದು.
ಯಾಕೆ ಹೋಗೋಕ್ಕಾಗಲ್ಲ? ಹೋಗ್ಬೋದು, ಆರಾಮಾಗಿ ಹೋಗಿ ಬರ್ಬೋದು. ಮೇಯ್ನು ನಾವು ಆ ಕಾನ್ಸೆಪ್ಟು, ಈಗ ಮ ಈಗ ಒಬ್ಬ ಮನುಷ್ಯ ಯಾವ ರೀತಿ ಫ್ರೀಯಾಗ ಅವನೋ ಆ ಥರ ಅವನು ಫ್ರೀಡಮಾಗಿ ಬಿಟ್ಬಿಡಿ, ಅದರಿಂದ ಏನೈತೆ. ಈಗ ಕೆಲವ್ರು ಅಂದರೆ ಫ್ರೀಯಾಗಿ ಬಿಟ್ಬಿಟ್ರೆ ಹೋಗಿ ಒಂದು ಹಸ ಮೇಲೆ ಒಂದು ಹಸ ಗುದ್ಬಿಡ್ತದೆ ಅಂತಾರೆ.
ಓಕೆ,
ಎಷ್ಟು ದಿನ ಗುದ್ಬಿಡುತ್ತೆ? ಈಗ ಒಬ್ಬ ಮನುಷ್ಯನ ರೂಮ್ ಒಳಗಡೆ ಕೂಡಾಕ್ಬಿಟ್ಟು ಆಚೆ ಬಿಟ್ರೆ ಹೆಂಗಾಡ್ತಾನವ? ಹಂಗೆ ಇವು ಅಷ್ಟೇ, ಕಟಾಕಿದ್ದವೆ ಕಟಾಕ್ಬಿಟ್ಟು ಯಾವತ್ತೋ ಒಂದ್ ದಿವಸ ಆಚೆಗೆ ಬಿಟ್ರೆ ಹಂಗೆ ಆಡೋದವು. ನಾವು ದಿನ ಅದನ್ನೇ ರೂಢಿ ಮಾಡಿದ್ರೆ ನೂರಕ್ಕೆ ನೂರು ಭಾಗ ನಮ್ಮ ಥರನೇ ಅವು ಸೆಟ್ ಆಗೋದು, ಒಂದು ಹಂಡ್ರೆಡ್ ಪರ್ಸೆಂಟ್ ಹೊಂದ್ಕೊಂತವೆ.
ಅವು ಹೊಂದ್ಕೊಳ್ತವೆ ಒಂದಕ್ಕೊಂದು.
ಈಗ ನಾವು ಈಗ ಕಟಾಕೋತವೆ, ಕಟಾಕ್ಬಿಟ್ಟಿದ್ದೀನಿ, ಇದನ್ನ ಆಚೆಗೆ ಬಿಟ್ರೆ ಇಲ್ಲ ಯಾರ ಮೇಗಾರ ಗುದಿಯಕ್ಕೆ ಹೋಗೋದು, ಇಲ್ಲ ಯಾರ ಮೇಗಾರ ಹತ್ತಕ್ಕೋ ಆ ಥರ ಮಾಡೇ ಮಾಡ್ತವೆ. ಯಾಕೆ ಯಾವತ್ತೋ ಒಂದಿನ ಪ್ರಪಂಚ ನೋಡ್ತಾ ಇರ್ತವೆ ಇವು. ಈ ಗೋಡೆ ನಾಲ್ಕು ಗೋಡೆ ಮುದ್ದೆ ಹೊಸ ಪ್ರಪಂಚ ಆಗ್ಬಿಡುತ್ತೆ.
ಅವಕ್ಕೆ ಒಂಥರ ಹೊಸ ಪ್ರಪಂಚ ಥರ.
ಅದಕ್ಕೆ ನಾವು ಯಾವಾಗಲೂ ಅದನ್ನೇ ರೂಢಿ ಮಾಡ್ಬಿಟ್ರೆ ನಿತ್ಯ ಪ್ರತಿನಿತ್ಯ ಅದು ಇವತ್ತು ಇವಾಗ ಹೋಗ್ಬೇಕು, ಮೇವು ತಿನ್ಬೇಕು, ಅಲ್ಲೋಗಿ ಮಲ್ಕೊಬೇಕು,
ಅದು ನಿಮ್ಮ ಕಾನ್ಸೆಪ್ಟ್ ಅಂದರೆ ಜಮೀನಿದ್ದು ಜಾಗ ಇದ್ದು
ಜಾಗ ಇರಬೇಕು. ಮೇಯ್ನು ಕಾಯಿಲೆ ಬರಲ್ಲ. ಕೆತ್ಲು ಭಾವ ಕೆತ್ಲು ಭಾವ ಆಯ್ತು ಅಂದ್ರೆ ಹೊಸನೇ ವೇಸ್ಟು.
ವೇಸ್ಟ್ ಹೊಸ ಒಂದು ತೊಟ್ಟು ಫೇಲ್ ಆಯಿತು ಅಂದರೆ ನೆಕ್ಸ್ಟ್ ಟೈಮ್ಗೂ ಅದು ವೇಸ್ಟೇ.
ರೆಡಿನೇ ಮಾಡೋಕ್ಕಾಗಲ್ಲ.
ಮಾಡ್ಬೋದು, ಬಟ್ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಇದರಲ್ಲಿ ಕೆಚ್ಚಲು ಬಾವು ಅಂದರೆ ಒಂದು ಕಲ್ಲು ಬಾವು ಮೇಯ್ನು ಜಾಸ್ತಿ ಪ್ರಾಬ್ಲಮ್ ಅಂದರೆ ಕಲ್ಲು ಬಾವು, ಮತ್ತು ಹಾಲು ಬಾವು.
ಓಕೆ.
ಹಾಲು ಬಾವು ಬಂದ್ಬಿಟ್ಟು ಹೆಂಗೆ ಅಂದರೆ ಈ ಕರು ಹಾಕೋ ಟೈಮಲ್ಲಿ ಹಾಲು ತುಂಬ ಹೆಚ್ಚು ಹೆಚ್ಚಾಗಿ ಇಳಿದ್ಬಿಟ್ಟಿರುತ್ತಲ್ಲ, ಸ್ಟಾಕ್ ಮಾಡಿರುತ್ತಲ್ಲ, ಹಂಗಾಗಿ ಅದು ಹಾಲು ಬಾವು ಅಂತ ಹೇಳ್ತೀವಿ ಅದನ್ನ.
ಓಕೆ.
ಹಾಲು ಬಾವಿಗೆ ಏನು ಮಾಡ್ತೀವಿ, ಕೆಲವು ಟ್ಯೂಬ್ಗಳು ಬರ್ತವೆ, ಆ ಟ್ಯೂಬ್ಗಳು ಹಾಕೊಂಡು ಇಲ್ಲಾಂದರೆ ನಾವು ನಾವು ಟ್ಯೂಬ್ಗಳು ಹಾಕೋಕೆ ಹೋಗಲ್ಲ. ಯಾಕೆಂದರೆ ನಮ್ಮ ಡೈರಿಯವ್ರು ತೊಗೊಳ್ಳಲ್ಲ ಆ್ಯಂಟಿಬಯೋಟಿಕ್ ಬಂದರೆ, ಆ್ಯಂಟಿಬಯೋಟಿಕ್ ಹಾಲುಗಳೆಲ್ಲ ತೊಗೊಳ್ಳಲ್ಲ, ನಾವು ಟ್ಯೂಬ್ ಹಾಕೋಕೆ ಹೋಗಲ್ಲ.
ಓಕೆ.
ಅದಕ್ಕೇನು ಮಾಡ್ತೀವಿ ನಾವು ಅಂತಂದರೆ ಒಂದು ಟಾನಿಕ್ ಬರುತ್ತೆ ಮಾಸ್ಟರ್ ಬೆಸ್ಟ್ ಅಂದ್ಬಿಟ್ಟು, ಅದನ್ನು ಮೆಡಿಕಲಲ್ಲೆಲ್ಲ ತುಂಬ ಕಾಸ್ಟ್ಲಿ ಅದು.
ಓಕೆ.
ನಮಗೆ ನಮ್ಮ ಡೈರಿ ಕಡೆಯಿಂದನೇ ಕಡಿಮೆ ದುಡ್ಡು ಕೊಡ್ತಾರೆ.
ಹ್ಞೂ ಹ್ಞೂ.
ನಾವೇನು ಮಾಡ್ತೀವಿ, ಅದನ್ನು ಯೂಸ್ ಮಾಡ್ತೀವಿ.
ಓಕೆ.
ಕರು ಹಾಕೋದು ಇನ್ನೊಂದು ವಾರ ಐತೆ ಇಲ್ಲ ಹದಿನೈದು ದಿನ ಐತೆ ಅನ್ನೋ ಟೈಮಲ್ಲಿ ಅದನ್ನು ಸ್ಟಾರ್ಟ್ ಮಾಡ್ತೀವಿ. ಕರು ಹಾಕಿದ್ಮೇಲೆ ಹದಿನೈದು ದಿನ, ಒಟ್ಟು ಒಂದು ತಿಂಗಳು ಹಾಕ್ಬೇಕು ಅದನ್ನ. ಒಂದು ತಿಂಗಳು ನೀಟಾಗಿ ಐವತ್ತು ಎಮ್ ಎಲ್ ಫೀಡ್ ಮಾಡ್ಕೊಬಂದರೆ ಯಾವ ಬಾವು ಆಗಲ್ಲ. ಮತ್ತು ಹಿಂದೆ ಏನಾದರೂ ಹಿಂದಿನ ಕವರಾವಲ್ಲಿ ಏನಾದ್ರು ಸ್ವಲ್ಪ ಲೈಟ್ ಬಾವಾಗಿ ಆ ಗಂಟು ಒಳಗಡೆ ಕೆಚ್ಚಲು ಒಳಗಡೆ ಗಂಟು ಮತ್ತು ನರ ಏನಾರು ಡ್ಯಾಮೇಜು ಆ ಥರ ಏನಾರು ಇದ್ದರೆ ಅದನ್ನೆಲ್ಲ ಕ್ಲಿಯರ್ ಮಾಡುತ್ತೆ ಅದು ಮಾಸ್ಟರ್ ಬೆಸ್ಟ್ ಅಂದ್ಬಿಟ್ಟು.
ಓಕೆ.
ಅದು ಸೂಪರ್ ಒಳ್ಳೆ ಟಾನಿಕ್ ಅದು.
ಓಕೆ.
ಅದನ್ನು ನಾವು ಯೂಸ್ ಮಾಡ್ತೀವಿ. ಈ ಟ್ಯೂಬೆಲ್ಲ ನಾವು ಯೂಸ್ ಮಾಡೋಕ್ಕೆ ಹೋಗಲ್ಲ. ಆ ಥರ ಯೂಸ್ ಮಾಡೋದ್ರಿಂದ ಸ್ವಲ್ಪ ಒಂದು ಎಪ್ಪತ್ತು ಪರ್ಸೆಂಟ್ ಅವಾಯ್ಡ್ ಮಾಡ್ಕೊಬೋದು.
ಸರ್, ನೀವು ಇಷ್ಟೆಲ್ಲ ತಿಳ್ಕೊಂಡಿದ್ದೀರಾ ಅಂತಂದರೆ ಅಂದರೆ ಯಾವ್ದಾರ ಯಾವ್ದಾರು ಸಂಸ್ಥೆಗೆ ಹೋಗಿ ತರಬೇತಿ ಪಡ್ಕೊಂಡಿದ್ದೀರಾ?
ಹೌದು, ಇದು ಸಂಸ್ಥೆ ಅಂದ್ರಲ್ಲ ಅದು ಹಂಡ್ರೆಡ್ ಪರ್ಸೆಂಟು. ಯಾವ ಸಂಸ್ಥೆ ಅಂದರೆ ಅಕ್ಷಯಕಲ್ಪ.
ಓಕೆ.
ನಮ್ಮ ಕರ್ನಾಟಕದಲ್ಲೇ ನಂಬರ್ ಒನ್ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಬೇರೆಯವ್ರಿಗೆ ಹೆಂಗೋ ನಮಗೆ ಗೊತ್ತಿಲ್ಲ, ನನಗೆ ಅನುಭವ ಆಗಿರೋದು. ಆ ಸಂಸ್ಥೆಯಲ್ಲಿ ನಾವು ಟ್ರೈನಿಂಗ್ ತೊಗೊಂಡೆ ನಾವು ಇಷ್ಟೆಲ್ಲ ಮಾತಾಡೋಕ್ಕಾಗ್ತಾ ಇರೋದು. ಯಾಕೆ?
ಸಂಸ್ಥೆಗೆ ಹೋಗಿದ್ದೀರಿ,
ಹೌದು, ಆ ಸಂಸ್ಥೆಗೆ ಹೋಗಿದ್ದೀನಿ ನಾನು.
ಸದಸ್ಯರಾಗಿ?
ನಾವು ಹಾಲು ಕೊಡೋಕ್ಕೆ ಮುಂಚೆ ನಾವು ಆ ಸಂಸ್ಥೆಗೆ ಹೋಗಬೇಕು, ಹೋದ್ರೇ ಅವ್ರು ಹಾಲು ತೊಗೊಳ್ಳೋದು.
ಓಕೆ.
ಏಂತಕ ಆ ಸಂಸ್ಥೆ ಕರೀತಾರೆ ಅಂದರೆ ಇಷ್ಟೇ, ನಾವು ಹಸುಗಳ್ನ ಸಾಕ್ತೀವಿ ಅಂತ ಈಗ ಹೋಗ್ತಾ ಇದ್ದೀವಿ, hainugarike ಮಾಡ್ಬೇಕು ನಾನು. ನೀನು hainugarike ಮಾಡ್ತೀಯ, hainugarike ಮಾಡಿದ್ರೆ ಏಂತಕ್ಕೋಸ್ಕರ ಮಾಡ್ತೀಯ ಅಂತ ಫಸ್ಟ್ ಕೇಳ್ತಾರೆ ಅವರು. ನಾವು ಹೇಳ್ತೀವಿ ಲಾಭ ಮಾಡಬೇಕು, ದುಡ್ಡು ಮಾಡಬೇಕು ಅಂತ ನಾವು ಹೇಳ್ತೀವಿ. ಆ ದುಡ್ಡು ಮಾಡೋದು ಹೆಂಗೆ ಅನ್ನೋ ಅವ್ರು ಹೇಳ್ಕೊಡ್ತಾರೆ. ಹೈನುಗಾರಿಕೆಯಲ್ಲಿ ದುಡ್ಡು ಮಾಡೋದು ಹೇಗೆ ಅಂತ ಅವ್ರು ಹೇಳ್ಕೊಡ್ತಾರೆ. ಫ್ರೀ ಟ್ರೈನಿಂಗು, ಅಲ್ಲೇನು ಚಾರ್ಜಸ್ ಮಾಡಲ್ಲ, ಊಟ ವಸತಿ ಎಲ್ಲ ಫ್ರೀ ಇರುತ್ತೆ ಅಲ್ಲಿ.
ಓಕೆ.
ಟೂ ಡೇಸ್ ಟ್ರೈನಿಂಗ್ ಇರುತ್ತೆ. ಅವರು ಈ ಥರ ಒಂದು ಹತ್ತು ಹಸು, ಐದು ಹಸು, ಇಪ್ಪತ್ತು ಹಸು ಅವರೆಲ್ಲ ಆರ್ಗಾನಿಕ್ ಮಿಲ್ಕ್ ಇರೋದ್ರಿಂದ ಈ ಆ್ಯಂಟಿಬಯೋಟಿಕ್ಕು ಮತ್ತು ಇವೆಲ್ಲ ಯೂಸ್ ಮಾಡಬಾರ್ದು ಅಂಥ ಫಾರ್ಮ್ಗಳು ನೋಡ್ತಾರೆ. ಬಂದು ವಿಸಿಟ್ ಮಾಡಿದ್ರು, ಕೇಳಿದ್ರು ಹಾಲು ಕೊಡ್ತೀರೇನಪ್ಪ ಅಂತ. ಹಾಂ ಕೊಡ್ತೀವಿ ಅಂತ ಹೇಳಿದ್ರು. ಆವಾಗ ಅವ್ರು ಹೇಳಿದ್ರು, ಅವ್ರ ರೂಲ್ಸ್ಗಳೆಲ್ಲ ಹೇಳಿದ್ರು. ಅವ್ರ ರೂಲ್ಸ್ಗಳು ಹೇಳಿದಾಗ ನಾವು ಸರಿ ಆಯಿತು ಅಂತ ಹೇಳಿ ಒಪ್ಕೊಂಡು, ಅವ್ರ ರೂಲ್ಸ್ಗಳು ನಮಗೆ ಅನುಕೂಲವಾಗಿರುತ್ತೆ ಹೊರತು ಡೈರಿಯವ್ರಿಗೆ ಅನುಕೂಲವಾಗಿರಲ್ಲ ಅದು.
ಓಕೆ, ಏನೇನು ರೂಲ್ಸ್ಗಳು ಹೇಳ್ಬೋದಾ?
ಹೇಳ್ತೀನಿ ಏನೇನಂದರೆ ಅವ್ರದ್ದು ಮೇಯ್ನು ಆ್ಯಂಟಿಬಯೋಟಿಕ್ ಯೂಸ್ ಮಾಡೋಂಗಿಲ್ಲ, ಆ್ಯಂಟಿಬಯೋಟಿಕ್ ಮೆಡಿಷನ್ ಯಾವುದನ್ನೂ ಯೂಸ್ ಮಾಡೋಂಗಿಲ್ಲ.
ಓಕೆ.
ಯೂಸ್ ಮಾಡಿದ್ರು ಆ ಹಾಲನ್ನ ಹಾಕೋಂಗಿಲ್ಲ, ಅವ್ರಿಗೆ ಕೊಡೋಂಗಿಲ್ಲ ನಾವು.
ಓಕೆ.
ಆ ಹಾಲನ್ನ ಕರಿಗೂ ಸುಧಾ ಕುಡ್ಸಂಗಿಲ್ಲ. ಅವ್ರು ಹೇಳೋ ಸೊಲ್ಯೂಷನು ಏನಂತೂ ಕುಡ್ಸಂಗಿಲ್ಲ ಅಂತ ಆಮೇಲೆ ಹೇಳ್ತೀನಿ ಅದನ್ನ.
ಓಕೆ.
ಆಂಟಿಬಯೋಟಿಕ್ ಯೂಸ್ ಮಾಡೋಂಗಿಲ್ಲ. ಪ್ಲಸ್ಸು ಮತ್ತು ಈ ಕೈಲೆಲ್ಲ ಹಾಲು ಕರಿಯಂಗಿಲ್ಲ ಅವ್ರದ್ದು. ಕೈಲಿ ಯಾಕೆ ಹಾಲು ಕರಿಯಂಗಿಲ್ಲ ಅಂದರೆ ನಮ್ಮ ಕೈನಲ್ಲಿ ಎಷ್ಟು ವೈರಸ್ ಇರ್ತವೆ, ಎಷ್ಟು ಇದಿರ್ತವೆ, ಹಂಗಾಗಿ ಅವರು ಕೈನ ಯೂಸ್ ಮಾಡೋಂಗಿಲ್ಲ.
ಹ್ಞೂ. ಹೌದು.
ನಾವು ನಾವೇನೇ ಸಾಬೂನಾಗಿ ತಿಕ್ಕಿದ್ರು ಕೈನಲ್ಲಿ ಇದ್ದದ್ದೇ ಇರ್ತವೆ. ಈಗ ಏನಾರು ಒಂದು ಮುಟ್ಬಿಡ್ತೀವಿ, ಅಲ್ಲಿ ವೈರಸ್ ಎಷ್ಟಾಡೆ ಆ ವೈರಸ್ಸು ಹಸ್ಕೊಳಗಾಯ್ತವೆ.
ಹೌದು.
ಆವಾಗಲೇ ಈ ಕೆತ್ಲು ಬಾವು ಅವೆಲ್ಲ ಪ್ರಾಬ್ಲಮ್ ಆಗೋದು. ಅದಕ್ಕೆ ಏನು ಮಾಡ್ತಾರೆ ಅವರು, ಮಿಷಿನ್ ಯೂಸ್ ಮಾಡಬೇಕು, ಮಿಲ್ಕಿಂಗ್ ಮಿಷಿನ್ನೇ ಯೂಸ್ ಮಾಡಬೇಕು ಅವ್ರಿಗೆ.
ಓಕೆ.
ಅದೊಂದಾಯ್ತಾ. ಮತ್ತು ಫ್ರೀ ಸ್ಟಾಲು ಪೆಡಾಕ್ ಮಾಡಬೇಕು ಅವ್ರಿಗೆ. ಪೆಡಾಕ್ ಮಾಡಿ ಹಸ್ಕೊಳ್ನ ಫ್ರೀಯಾಗಿ ಬಿಟ್ಬಿಡ್ಬೇಕು, ಫ್ರೀಯಾಗಿ ಬಿಡಬೇಕು.
ಹೌದು.
ಪ್ಲಸ್ ಇನ್ನೊಂದು ಅವ್ರಿಗೆ ರಸಮೇವು ಮಾಡ್ಕೊಂಡಿರ್ಬೇಕು ನಾವು. ರಸಮೇವು ಅಂತಂದರೆ ಏನೋ ಸೈಲೇಜು, ರಸಮೇವನ್ನ ರೆಡಿ ಮಾಡ್ಕೊಂಡಿರ್ಬೇಕು. ಅದನ್ನ ಯಾವ ರೀತಿ ಮಾಡ್ಬೇಕಂತ ಅವರೇ ಮಾಹಿತಿ ಕೊಡ್ತಾರೆ. ಅದಕ್ಕೆ ಏನು ಸಪೋರ್ಟ್ ಬೇಕು ಅವರೇ ಬಂದು ಮಾಡಿಕೊಡ್ತಾರೆ.
ಓಕೆ.
ನಾವೇನು ಚಾ ಅವ್ರೇನು ಚಾರ್ಜ್ ಮಾಡಲ್ಲ ಅದನ್ನ, ಅವರೇ ಸಪೋರ್ಟ್ ಮಾಡ್ತಾರೆ. ಯಾವ ರೀತಿ ಮಾಡ್ಬೇಕು ನಾವು, ಅದರಿಂದ ಏನು ಒಳ್ಳೆ ಬೆನಿಫಿಟ್ ನಿನಗೆ ಅಂತ ಎಲ್ಲ ಹೇಳ್ಕೊಡ್ತಾರೆ ಅದನ್ನ. ರಸಮೇವು ಇರಬೇಕು. ಪ್ಲಸ್ ಇನ್ನೊಂದು ಏನಂದರೆ ಈ ಎಥನಾಲ್ ಅಂದ್ಬಿಟ್ಟು ಒಂದು ಚೆಕ್ ಮಾಡ್ತಾರೆ. ಹಾಲು ಕಾಯಿಸಿದಾಗ ಒಡ್ಕೊಂಬಿಡುತ್ತೆ ಕೆಲವರು.
ಓಕೆ.
ಕೆಲವ್ರ ಮನೇಲಿ ಈಗ ಹಾಲಿನ ಪ್ಯಾಕೆಟ್ ತಗೊಂಡೋಗಿ ಕಾಯಿಸ್ತಾರೆ, ಹಾಲು ಹೊಡ್ಕೊಂಬಿಡುತ್ತೆ. ಅದು ಏನು ಕೊಡ್ಕತ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ಅದು ಸಿಟಿ ಜನಗಳಿಗೆ ಯಾರಿಗೂ ಗೊತ್ತಿಲ್ಲ ಏನು ಕೊಡ್ಕಂತದೆ ಅಂತ.
ಓಕೆ.
ಇವ್ರು ಹೇಳ್ಕೊಡ್ತಾರೆ ಏನು ಕೊಡ್ಕಂತದೆ ಅಂತಂದರೆ, ಈಗ ನಮ್ದೊಂದು ಹಸು ಇದು ಕರು ಹಾಕೈತಿ ಇವತ್ತು.
ಏನು?
ಇವತ್ತು ಕರು ಹಾಕಿದ್ರೆ ನೆಕ್ಸ್ಟ್ ವರ್ಷ ಇವತ್ತೇ ಕರು ಹಾಕ್ಬೇಕು. ಒಂದು ಎರಡು ಮೂರು ದಿನ, ಒಂದು ವಾರ ಹೆಚ್ಚು ಕಮ್ಮಿಲಿ ಕರು ಹಾಕ್ಬೇಕು. ವರ್ಷಕ್ಕೊಂದು ಕರ ಕರೀಲೇಬೇಕಿದು ಹಸ್ಗಳು.
ಹ್ಞೂ ಹ್ಞೂ. ಓಕೆ.
ವರ್ಷಕ್ಕೊಂದು ಕರ ಕರೀಲಿಲ್ಲ, ಈಗ ಸಪೋಸ್ ಕರ ಹಾಕಿದ್ದು ಕರೆಕ್ಟಾಗಿ ಮೂರು ತಿಂಗಳು ಈಟಕ್ಕೆ ಕೊಡಿಸ್ಲಿಲ್ಲ ಅಂದರೆ ನಾವು ಒಂದು ತಿಂಗಳು ಜಂಪ್ ಆಯಿತು ಅಂದ್ಕೊಳ್ಳಿ, ಎರಡು ತಿಂಗಳು ಜಂಪ್ ಆಯ್ತದೆ, ಈಟಕ್ಕೆ ಸರಿಯಾಗಿ ನಿಲ್ಲಲ್ಲ.
ಹೌದು.
ಈಟಕ್ಕೆ ಸರಿಯಾಗಿ ನಿಲ್ಲಿಲ್ಲದೆ ಹೋದಾಗ ಏನಾಗುತ್ತೆ, ಅದರಲ್ಲಿರೋ ಕ್ಯಾಲ್ಸಿಯಮ್ಮು ಕಳ್ಕೊಂತ ಹೋಗುತ್ತೆ.
ಹ್ಞೂ ಹ್ಞೂ
ಹಸಿನಲ್ಲಿರೋ ಕ್ಯಾಲ್ಸಿಯಮ್ಮು ಅಂದರೆ ಈ ಕೊಬ್ಬಿನ ಅಂಶ, ಎಸ್ ಎನ್ ಎಫು ಅವೆಲ್ಲ ಕಳ್ಕೊಂತ ಹೋಗುತ್ತೆ.
ಹ್ಞೂ.
ಇದು ಈಟಿಗೆ ನಿಲ್ಲಿಲ್ಲ ಅಂದರೆ, ನಾವು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಅದು ಅದೇ ಪ್ರಾಬ್ಲಮ್ ಆಗೋದು.
ಓಕೆ, ಸರಿಯಾಗಿ ಈಟಿಗೆ ನಿಂತಿಲ್ಲ ಅಂದರೆ.
ಈಗ ಕರೆಕ್ಟಾಗಿ ಮೂರು ತಿಂಗಳು ಈಟು ಕೊಡಿಸಿದ್ರೆ ಟಕ್ಕಂತ ಈಟಿಗೆ ನಿಂತ್ಕೊಳ್ಳುತ್ತೆ, ಕರೆಕ್ಟಾಗಿ ಒಂದು ವರ್ಷಕ್ಕೆ ಕರ ಆಗ್ತದೆ.
ಓಕೆ, ಅಂದರೆ ಒನ್ ಇಯರ್ಗೆ ಒಂದು ಕರು ಹಾಕಿದ್ರೆ ಶುದ್ಧ.
ನಾವು ಏ ಬುಡು, ಅದು ಹಾಲು ಶುದ್ಧ ಹಂಡ್ರೆಡ್ ಪರ್ಸೆಂಟು ವರ್ಷಕ್ಕೊಂದು ಕರಾವು ಹಾಲು ಶುದ್ಧ.
ಹ್ಞೂ ಹ್ಞೂ. ಓಕೆ.
ನಾವು ಈಗ ಕರ ಹಾಕಿದ್ದನ್ನ ಆರು ತಿಂಗಳಿಗೋ ಏಳು ತಿಂಗಳಿಗೋ ಈಟ್ ಹಾಕ್ಸಿದ್ರೆ ಕರ ಹಾಕೋದಕ್ಕೆ ಒಂದೂವರೆ ವರ್ಷ ಆಯ್ತದೆ. ಆ ಕ ಈಟ್ ಹಾಕ್ಸಿದ್ಮೇಲೂ ನಾವೇನು ಮಾಡ್ತೀವಿ, ಕೆಲವರು ಏಳು ತಿಂಗಳು ಎಂಟು ತಿಂಗಳವರೆಗೂ ಹಾಲು ಕರೀತಾರೆ. ಅವೆಲ್ಲ ತಪ್ಪು.
ಹ್ಞೂ ಹ್ಞೂ.
ಕರೆಕ್ಟಾಗಿ ಏಳು ತಿಂಗ್ಳಿಗೆ ಹಾಲು ಬಿಟ್ಬಿಡ್ಬೇಕು. ಏಳು ತಿಂಗಳು ಪ್ರೆಗ್ನೆಂಟು ಅಂದಾಗ ಹಾಲು ಡ್ರೈ ಮಾಡಿಬಿಡ್ಬೇಕು ಇದನ್ನ.
ಓಕೆ.
ಹಾಲು ಡ್ರೈ ಮಾಡಿಬಿಟ್ರೆ ನೆಕ್ಸ್ಟ್ ಕರಾವ್ಗೆ ಹಾಲು ಕ್ಯಾಲ್ಸಿಯಮ್ಮು ಮತ್ತು ಹಸುಗಳು ಕೆಚ್ಚಾಗಿ ಹೆಂಗಿರ್ತವೆ ಅಂದರೆ ಅದನ್ನ ಹೇಳ್ಬಾರ್ದು. ಕೆಲವರು ಅನುಭವ ಆದ್ರೇ ಗೊತ್ತಾಗೋದು ಕೆಲವು ರೈತರಿಗೆ. ಕೆಲವು ರೈತರು ಏನು ಮಾಡಿದೆ, ಅಯ್ಯೋ ಕೊಡ್ತಾದ್ ಬಿಡು ಹಾಲನ್ನ ಕರ್ದಾಕ್ಬಿಡೋಣ ಅಂತ ಕರೀತಾ ಇರ್ತೀವಿ.
ಓಕೆ.
ಅವೆ ಆ ಥರ ಎಲ್ಲ ಅನುಭವ ನನಗೂ ಆಗೈತೆ. ನಾನು ಮಾಡಿದೆ, ಅಯ್ಯೋ ಬಿಡು ಇನ್ನೂ ಹಾಲು ಕೊಡ್ತೈತಲ್ಲ ಯಾಕೆ ಹೀಗೆ ಈಟ್ಲು ಹಾಕ್ಸೋಣ ಅಂತ ಆ ಥರ ಎಲ್ಲ ಮಾಡ್ಕೊಂಡು ಲಾಸು ಮಾಡ್ಕೊಂಬಿಟ್ಟಿದ್ದೀನಿ ಅದರಲ್ಲಿ.
ಹ್ಞೂ. ಓಕೆ.
ಅವು ಕೆಲವು ಗಬ್ಬೆ ಆಗಲ್ಲ, ಗಬ್ಬಾಗಲ್ಲ ಅವು, ಏನು ಮಾಡೋಕ್ಕಾಗಲ್ಲ, ಈ ತೆನೆನೇ ಆಗಲ್ಲ ಅವು.
ಹ್ಞೂ ಹ್ಞೂ ಹ್ಞೂ. ಓಕೆ. ನೆಕ್ಸ್ಟ್ ಇನ್ನೇನು ಕಂಡೀಷನ್ ಇದೆ ಸರ್ ಅವರು?
ಅವ್ರದ್ದು ಅಷ್ಟೇ, ಇನ್ನೇನಿಲ್ಲ.
ಇನ್ನೇನಿಲ್ಲ.
ಮೇಯ್ನು
ಆದರೆ ಬಟ್ ನೀವು ಪೆಡಕ್ ಮಾಡಿಲ್ವಲ್ಲ ಸರ್ ಮತ್ತೆ?
ನಾನು ಅದನ್ನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ.
ರಿಕ್ವೆಸ್ಟ್ ಮಾಡ್ಕೊಂಡು.
ಯಾಕೆಂದರೆ ನನ್ನ ಹತ್ರ ಜಾಗ ಇಲ್ಲ, ನನ್ನ ಹತ್ರ ಇರೋದೇ ನಾಲ್ಕು ಕುಂಟೆ ಜಾಗ, ನಮ್ಮ ಜಮೀನು ಅಂತ ಇರೋದು.
ಹ್ಞೂ ಹ್ಞೂ
ನಾನು ಹತ್ರ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಕೇಳ್ಕೊಂಡಿದ್ದೀನಿ, ಬೇರೆ ಜಮೀನಲ್ಲಿ ಒಂದು ಹತ್ತು ವರ್ಷಕ್ಕೆ ಅಗ್ರಿಮೆಂಟ್ ಮಾಡಿಸ್ಕೊಂಡು ಮಾಡ್ಕೊತೀನಿ ಅಂತ ಅವ್ರಿಗೆ ಜಾಗನೂ ತೋರಿಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಹೇಳಿದ್ರು ಆಯ್ತಪ್ಪ ಮಾಡು ಅಂತ ಆರು ತಿಂಗಳು ಟೈಮ್ ಕೊಟ್ಟಿದ್ದಾರೆ ನನಗೆ.